ಯಾರಿಗಾನ ಅಕ್ಕ ತಂಗಿ ಸತ್ತೋದ್ರೆ ನದಿ ನೀರು ಸುತ್ತಿರ್ತಾನೆ
ನಾವು ಹೋದ ಕಾರಣ 3 ದಿವಸದ ಮುಂಚೆ ಆಗಿರೋದು ಇದೆಲ್ಲ. ಇದು ತೆಗ್ದಿರೋದು ಇದೆಷ್ಟು ಮಾತ್ರ ತೆಗ್ದಿದ್ದವರು. ಒಂದು ಹೆಚ್ಚು ಕಮ್ಮಿ 40 ಟ್ರಾಕ್ಟ್ರಿ, 4 JCB ಇದ್ದಿದ್ದು.
ಸಪೋರ್ಟ್ ಮಾಡಲ್ಲ, ಅವರು ಕೂಡ ಈ ಅತಿಕ್ರಮಣಕ್ಕೆ ಸಪೋರ್ಟ್ ಮಾಡಲ್ಲ.
ಹೌದು ಸರ್, ಅವರು ಅದೇ ಹೀನಾಗಿ ಕಂಡಾಗ.
ಹಾಗಾಗಿ ನಿಮಗೆ ಶಾಸಕರು ನಿಮ್ಮ ಜೊತೆಗಿದ್ದಾರೆ, ನಾನು ಒಬ್ಬ ಶಾಸಕನಾಗಿ ನಿಮ್ಮ ಜೊತೆಗಿದ್ದೇನೆ, ಈ ಎಲ್ಲ ಜನರು ಕೂಡ ನಿಮ್ಮ ಜೊತೆಗಿದ್ದಾರೆ, ನಾವೆಲ್ಲ ನಿಮ್ಮ ಒಟ್ಟಿಗೆ ಇರ್ತೇವೆ. ಈಗ ಇದು ಕೂಡಲೇ ನಿಮ್ಗೆ ಏನು ಅವಕಾಶಗಳಿದಾವೆ, ಅವಕಾಶಗಳನ್ನ ಉಪಯೋಗಿಸ್ಕೊಂಡು ನೀವು ಇದಕ್ಕೆ ಭದ್ರ ಮಾಡಿಕೊಡ್ಬೇಕು. ಒಂದು, ಅವ್ರವ್ರ ಸಮಾಧಿಗಳೆಲ್ಲಿತ್ತು ಅವರು ನೀವು ಜಾಗ ತೋರಿಸಿ, ಅಲ್ಲೇ ಮಾಡಬೇಕು ಅಂತಿಲ್ಲ, ಅವ್ರಿಗೊಂದು ಗುರುತು ಬೇಕು. ಈಗ ಯಾರು ಇಲ್ಲಿ ಕೂತಿರೋರು, ಯಾರು ಹಿರಿಯರು ಸಮಾಧಿಗಳಿತ್ತು ಅವ್ರು ಹೊಸದಾಗಿ ಸಮಾಧಿ ಮಾಡ್ಕೋತಾರೆ,
ಸರಿ ಸರಿ
ಅರ್ಥ ಆಯ್ತಲ್ಲ? ನೀವು ಸರ್ಕಾರದ ಖರ್ಚಲ್ಲಿ ಮಾಡ್ಕೊಡ್ಬೇಕು, ಅವ್ರು ಮಾಡ್ಕೊಳಲ್ಲ. ನೀವು ಅವ್ರು ಯಾರ್ಯಾರು ಅಂತ ನೀವು ದಾಖಲೆ ತಗೊಂಡು ಅವ್ರ ಸರ್ಕಾರದ ಖರ್ಚಲ್ಲಿ ಮಾಡ್ಕೊಡ್ಬೇಕಾಗತ್ತೆ. ಇದು ನನ್ನ ಸರ್ಕಾರಕ್ಕೆ ಬರೀರಿ, ಸರ್ಕಾರದಿಂದ ಅನುಮತಿ ತಗೊಂಡು ಶೀಘ್ರದಲ್ಲಿ. ಅಲ್ಲಿವರೆಗೂ ಒಂದು ನರ್ಪಿಳ್ಳೆ ಕೂಡ ಇದ್ರೊಳಗಡೆ ಎಂಟ್ರಿ ಆಗಬಾರ್ದು.
ಸರಿ ಸರ್.
ಆ ಬಂದೋಬಸ್ತ್ ಯಾವುದು ದಾಖಲೆ ಬಿಡ.
ಅಲ್ಲ, ಈಗ ಸಮಾಧಿಗಳಿಗೆ ನಾವು ದಾಖಲೆ ಹೆಂಗ್ ಕೊಡಕ್ಕಾಗತ್ತೆ ಸರ್?
ದಾಖಲೆ ಬೇಡ, ತೋರ್ಸ್ರಿ ನೀವು.
ಈಗ ಒಂದ್ ನಿಮಿಷ, ನಾನ್ ಬಂದು ಇಲ್ಲಿ ನಮ್ಮ ಅಪ್ಪ ಸತ್ತಿದ್ರು ಅಂತ ಹೇಳಕ್ ಬರಲ್ಲ,
ಇದು ನನ್ ಜಾಗ, ನನ್ ಜಾಗ.
ನೀವು ತೋರಿಸ್ಬೇಕಷ್ಟೇ.
ನಾನು ಹೇಳಲ್ಲ, ಅದು ನನ್ನ ಭಾವನೆಗೆ ಸಂಬಂಧಪಟ್ಟಂತ ವಿಚಾರ.
ಹೌದು
ಈಗ ಇಲ್ಲಿ ಯಾರೋ ಒಬ್ರು, ಈಗ ಇಲ್ಲಿ ಇವ್ರ ತಂದೆ ಇಲ್ಲಿದೆ, ಆತ ಸುಳ್ಳು ಹೇಳಲ್ಲ. ಈಗ ಇಲ್ಲೇನೆ ಇದೊಂದೊಂದು ಮಾತ್ರ ಇದೇ ಜಾಗದಲ್ಲಿ ನೀವು ದಫನ್ ಮಾಡುವಂತ ವ್ಯವಸ್ಥೆ ಮಾಡಿ.
ನಿನ್ಗೆ ಎಲ್ಲಿ ಬೇಕಾ ಜಾಗ?
ಅದು ನೀವು ಯಾವ ಇದ್ರಲ್ಲಿ ಮಾಡ್ತೀರೋ ಗೊತ್ತಿಲ್ಲ ನನಗೆ. ನಿಮ್ಮ ಜವಾಬ್ದಾರಿ ಇದೆ, ನೀವು ಅಧಿಕಾರಿಗಳಿದ್ದೀರಿ, ನೀವು ಕ್ರಮ ಕೈಗೊಳ್ಬೇಕು, ಆ ಕೆಲಸ ಮಾಡ್ಕೊಡ್ಬೇಕು. ಇಲ್ಲಿ ಯಾರ್ಯಾರು ಸ್ವಂತ ಖರ್ಚಿಂದ ಮಾಡ್ಕೋತಾರೆ ಮಾಡ್ಕೊಳ್ಳಿ, ಇಲ್ಲ ನಮ್ಗೇನಿಲ್ಲ ನಮ್ಗೆ ಮಾಡ್ಕೊಡ್ಬೇಕು ಅಂತ ಬಂದಾಗ ನೀವು ಅವ್ರಿಗೊಂದು ಸಮಾಧಿ ವ್ಯವಸ್ಥೆ ಮಾಡ್ಕೊಡ್ಬೇಕು.
ಸರ್, ನಾವು ಇದನ್ನ ಮಾಡೋದಕ್ಕಿಂತ ಮುಂಚೆ ಅವ್ರ ಕಡೆಯಿಂದ ಒಂದು ಬೋರ್ಡ್ ಹಾಕಿಸ್ತೀವಿ.
ಒಂದು ನಿಮಿಷ ಇರಪ್ಪ, ಒಂದು ಸೆಕೆಂಡ್.
ಅಲ್ಲ, ಬೋರ್ಡ್ ಅಂತ ನೀವು ಶೀಘ್ರದಲ್ಲಿ.
ಫಸ್ಟ್ ರುದ್ರಭೂಮಿ ಅಂತ ಒಂದು ಬೋರ್ಡ್ ಹಾಕ್ಸ್ಕೊಡಿ ಫಸ್ಟ್.
ಸಾಹೇಬ್ರು ಏನೋ ಹೇಳ್ತಾ ಇದ್ರಿ, ದಯವಿಟ್ಟು ಆ ವ್ಯಕ್ತಿಗೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ದಯವಿಟ್ಟು
ಸರ್, ಒಂದು ಸೆಕೆಂಡ್ ಸರ್.
ಅಲ್ಲ ಅಲ್ಲ, ಇವ್ರೆ
ಕೇಳಿಸ್ಕೊಳ್ಳಿ.
ಸರ್, ನಮ್ದೊಂದು ಪ್ರಶ್ನೆ ಇರಿ ಸರ್, ಒಂದು ಸೆಕೆಂಡ್.
ಒಂದೇ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ ನಾನು.
ಎಲ್ಲ ಸರ್. ಇಲ್ಲ ಇಲ್ಲ, ಹೇಳಿ ಕೇಳಿ.
ಅಧಿಕಾರಿಗಳು ಆಗೋಯ್ತು, ನೀವು ಬೈಟ್ ತಗೊಳ್ಳಿರಂತೆ.
ಮಾತಾಡಿ.
ಅಲ್ಲ, ಅಧಿಕಾರಿ ಸಾಹೇಬ್ರು ಹೇಳ್ತಾ ಇದ್ರು, ಆ ವ್ಯಕ್ತಿ ಏನ್ ಹೀನಕೃತ್ಯ ಮಾಡಿ ಅನ್ನಲ್ಲ, ಅವನ ಬಗ್ಗೆ ಏನೋ ಹೇಳ್ತಾ ಇದ್ರು, ಅದ್ರ ಮಧ್ಯೆ ಏನಾಯ್ತು ಹೇಳಿ ಸರ್ ದಯವಿಟ್ಟು. ಅದು
ಅದೇ ಅವ್ರಿಗೆ ಕಠಿಣ ಕ್ರಮ ಆಗಲೇಬೇಕು ಬೇಗ. ಈಗ MLA ಅವ್ರು ಹೇಳಿದ್ದಾರೆ, ಪೊಲೀಸರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಎಲ್ಲಿದಾನೋ ಅವ್ನು ಅರೆಸ್ಟ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಪೊಲೀಸರು ನಾನು ಇನ್ನೊಂದ್ಸರಿ ಮಾತಾಡ್ತೇನೆ, ಅದೇನು ಡೆವಲಪ್ಮೆಂಟ್ಸ್ ಆಯ್ತಂತ ಅವ್ರ ಕಡೆಯಿಂದ ಹೇಳಿ ಬೇಗ ಇದನ್ನ ಅವ್ನ ಅರೆಸ್ಟ್ ಮಾಡ್ಸಕ್ ನೋಡೋಣಂತೆ ಅವನ್ನ. ಆಮೇಲೆ ಇದ್ದಿದ್ದಕ್ಕೆ ಈ ಸದ್ಯಕ್ಕೆ ಈ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಅವ್ನು ಹಿಡುವಳಿ ಭೂಮಿ ಅಂತ ಹೇಳಿ ಎಲ್ಲರಿಗೂ ತೋರಿಸ್ಕೊಟ್ಟಿದ್ದಾನೆ. ಅದು ನಾನು ಸರ್ಕಾರಕ್ಕೆ ಬರೋದು AC ಅವರಿಗೆ, DC ಅವ್ರಿಗೆ ಗಮನಕ್ಕೆ ತಂದು ಆದಷ್ಟು ಬೇಗ ಇದನ್ನ ರುದ್ರಭೂಮಿಗೆ ರಿಸರ್ವ್ ಮಾಡಿಸ್ಕೊಡ್ಲಿಕ್ಕೆ ನನ್ನ ಕಡೆಯಿಂದ ನಾನು ಪ್ರಯತ್ನ ಮಾಡ್ತೀನಿ. 100ಕ್ಕೆ 100 ಮಾತಾಡಿದ್ದೀನಿ, AC ಅವ್ರಿಗೂ ಮಾತಾಡಿದ್ದೇನೆ. ಇವಾಗ ಲೆಟ್ರಲ್ಲೇ ಕಳಿಸ್ತೇನೆ. ಅವನಿಗೂ ಒಂದು ಹಿಡುವಳಿ ಭೂಮಿ ಇದಾನಂತ ಅವನಿಗೂ ಅವತ್ತೇ ನೋಟಿಸ್ ಕೊಟ್ಟೆ. ನೀವೆಲ್ಲ ಬಂದಿದ್ರಲ್ಲ ರಾತ್ರಿ ರಾತ್ರಿ ಅವತ್ತೇ ಅವ್ನು ನೋಟಿಸ್ ಕೊಟ್ಟಿದ್ದೀನಿ. ಅವ್ನು ಇನ್ನೂ ಜಾರಿಗೆ ಅವ್ನು ಇನ್ನೂ ದಾಖಲೆ ತೊಗೊಂಬಂದಿಲ್ಲ ಸರ್.
ಈಗ ಒಂದು ಮಾತು, ಅವನ ಹಿಡುವಳಿ ಭೂಮಿ ಇರಲಿ, ಅವನ ಸ್ವಂತದ್ದಿರಲಿ, ಏನೇ ಇರಲಿ, ಸರ್ಕಾರ ಅಗತ್ಯಕ್ಕೆ ತಕ್ಕಂತೆ ಜಮೀನನ್ನ ಕೊಂಡುಕೊಳ್ಳೋಕೆ ಅವಕಾಶ ಇದೆ, ಮಾಡ್ಕೋತೀವಲ್ಲ.
ಹೌದೌದು
ಈಗ ನಮಗೆಲ್ಲರೂ ಒಂದು ಲೇಔಟ್ ಮಾಡಬೇಕು ಸರ್ಕಾರದ ಕಡೆಯಿಂದಾಗ, ರೈತರ ಜಮೀನ ಬಿಡಿಸ್ಕೊಳ್ಳಲ್ವಾ?
ಹೌದು ಸರ್, ಇದು ಫಸ್ಟ್ ನಾವು ಪ್ರಯಾರಿಟಿ ಇದಕ್ಕೆ ಕೊಟ್ಟು ಇದನ್ನೇ ಮಾಡ್ಸಕ್ಕೆ ಹೇಳಿದೆ ಸರ್.
ಹೌದು, ಅದನ್ನೇ ಹೇಳ್ತಾ ಇದ್ದೀನಿ.
ಹೌದು ಹೌದು
ಸರ್ಕಾರದಲ್ಲಿ ಇದಕ್ಕೆ ಅಂತ ವಿಶೇಷ ಅನುದಾನ ಇದೆ.
ಹೌದು,
ನೀವು ನಿಮ್ಮ ಅಧಿಕಾರ ಬಳಸಿ ಶಾಸಕರಿಗೆ ಹೇಳಿ, ನಾವು ನಿಮ್ಮ ಜೊತೆಗಿರ್ತೇವೆ. ನನ್ನ ಲೆಟ್ರ್ ಕೂಡ ಕೊಡ್ತೇನೆ, ಅರ್ಥ ಆಯ್ತಲ್ಲ?
ಸರಿ sir.
ನೀವು ಇದಕ್ಕೆ ಬೇಕಾದಂಥ ಅಗತ್ಯವಾದ ಸೂಕ್ತ ಕ್ರಮ ಈಗಲೇ ಕೂಡಲೇ ಕೈಗೊಳ್ಳಿ.
Yes sir, yes yes
ಇದು ಎಷ್ಟಿದೆ ಮೊದಲು ಸರ್ವೆ ಮಾಡಿಸಿ, ಈ ಸಮಾಧಿಗಳ ಬೌಂಡ್ರಿ ಎಷ್ಟಿದೆ
ಅದು ಮಾಡಿಸಿ ಮೇಯ್ನು ಸರ್ವೆ.
yes sir.
ಇದು ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ ಸುತ್ತ ಒಂದು ಹಾಕಿ, ರೆಡ್ ಫ್ಲಾಗ್
ಓಕೆ.
Mention ಮಾಡ್ಬೇಕು ಸರ್ ಅದು.
ಹಾಕಿ, ಯಾವ ಒಂದು ನರ್ಪಳ್ಳೆ ಕೂಡ ಇಲ್ಲಿ ಒಳಗಡೆ ಬರಬಾರ್ದು.
ಸರಿ ಸರ್,
ಅಧಿಕೃತವಾಗಿ ಪ್ರವೇಶ ಆಗ್ಬೇಕಷ್ಟೇ, ಅನಧಿಕೃತವಾಗಾದ್ರೆ ಶಿಕ್ಷೆ ಆಗಬೇಕು.
ಸರಿ,
ಈಗಾಗಲೇ ಯಾರು ಈ ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಅದು ಆ ಕ್ರಮ ತಗೊಳ್ಳೋ ಜವಾಬ್ದಾರಿ ನಿಮ್ದು.
ಸರ್ ಈಗ ಸರ್
ಇಲ್ಲಾಂದ್ರೆ ಈ ಜನ ಸುಮ್ಮನೆ ಇರಲ್ಲ.
ಹೌದು ಸರ್.
ಅಲ್ಲ ಸರ್,
ಅರ್ಥ ಆಯ್ತಲ್ಲ? ಅವ್ರ ಭಾವನೆಗಳು, ಅವ್ರ
ಸರ್ ಈಗಾಗ್ಲೇ
ಒಂದು ನಿಮಿಷ.
ಭಾವನೆಗಳು.
ನಾನು ಈ ವಿಚಾರ ಯಾಕೆ ಹೇಳ್ದೆ ಅಂದ್ರೆ ಎಲ್ರಿಗೂ ಕೇಳಿಸ್ಲಿ ಅಂತೇಳಿ ತನ್ನ ತೀರ್ಮಾನ ಮಾಡಿದ್ರು ಸರ್ ಆಗ್ಲೇ.
ಈಗ ಅವರು ಈಗ ಒಂದ್ ನಿಮಿಷ, ಇವನು ಖಾಸಗಿಯವನು ಏನೋ ಸೈಟ್ಗಳು ಮಾಡಿ ದುಡ್ಡು ಮಾಡೋದಕ್ಕೆ, ಆದ್ರೆ ಇವರೆಲ್ಲರ ಭಾವನೆಗಳು, ಇವರ್ಯಾರು ಮನೆ ಕಟ್ಟಕ್ಕೆ ಕೇಳ್ತಾ ಇಲ್ಲ ಈ ಜಾಗನ,
ಅವ್ರ ಭಾವನೆ ನಮಗೂ ಅರ್ಥ ಆಗುತ್ತೆ ಸರ್.
ಆಯ್ತಲ್ಲ? ಹಂಗಾಗಿ ನೀವು ಈ ಬಗ್ಗೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಲೇಬೇಕು. DC ಅವ್ರ ಜೊತೆ ಮಾತಾಡಿ, ನಾನು ಮಾತಾಡ್ತೇನೆ, ನಾನೊಂದು ಪತ್ರ ಕೂಡ ಬರೀತೇನೆ ಸರ್ಕಾರಕ್ಕೆ, DC ಅವ್ರಿಗೂ ಪತ್ರ ಬರೀತೇನೆ, ನಿಮಗೂ ಒಂದು ಪತ್ರ ಕೊಡ್ತೇನೆ. ಇದೆಲ್ಲ ತಗೊಂಡು ನೀವು ಇಮಿಡಿಯೇಟ್ ಆಗಿ ನೀವು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಫಸ್ಟ್ ಬೋರ್ಡ್ ಹಾಕ್ಬೇಕು, ನೀವು ಫಸ್ಟ್ ಬೋರ್ಡ್ ಹಾಕ್ಬೇಕು, ಅರ್ಥ ಆಯ್ತಲ್ಲ?
Yes sir.
ಇದು ಇವ್ರಿಗೆ ಸೇರಿ ಜಾಗ ಬರೀರಿ, ಅದನ್ನೇ ಬರೀರಿ. ಸಾವಿರಾರು ವರ್ಷ ಅಥವಾ ನೂರಾರು ವರ್ಷ, 500 ವರ್ಷದಿಂದ ಬ್ರಿಟಿಷರ ಕಾಲದಿಂದಲೂ ಕೂಡ ಈ ಜಾಗದಲ್ಲಿ ಇದು ಹಿಂದೂಗಳು ಸಮಾಧಿ ಮಾಡ್ತಿರ್ತಕ್ಕಂಥ ಸ್ಥಳ, ಇದು ರುದ್ರಭೂಮಿ, ಆಯ್ತಲ್ಲ?
ಆಗಿದೆ ಸರ್.
ಅಧಿಕೃತ ದಾಖಲೆ ಇದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ಅವಿಲ್ಲ ಅಂದ್ರೂ ಕೂಡ ಇದು ಒಂದು ಇದು, ಅರ್ಥ ಆಯ್ತಲ್ಲ?
ಒದಗಿಸ್ಕೊಡ್ಬೇಕು ಸರ್ ಅವ್ರನ್ನೆಲ್ಲ.
ಈಗ ಪಕ್ಕದಲ್ಲಿ ನಿನ್ನೆ ಮೊನ್ನೆ ಉಳುಮೆ ಮಾಡೋ ಜಾಗಕ್ಕೆ ಹೋಗಾರೆ ಯಾರು ಸಮಾಧಿ ಮಾಡಿದ್ರೆ, ದಫನ್ ಮಾಡಿದ್ರೆ ಅದು ಅವ್ರ ತಪ್ಪಾಗತ್ತೆ. ಅದು ಇದು ಹಂಗಲ್ಲ.
ಸಾವಿರಾರು ವರ್ಷಗಳ
ಸೊ ಹಂಗಾಗಿ ಇದು ಯಾವುದೇ ಕಾರಣಕ್ಕೂ ನೀವು ಇದ್ರ ಬಗ್ಗೆ ಚಾನ್ಸ್ ತಗೋಬೇಡಿ. ಇದು ದೊಡ್ಡ ವಿಷಯ ಆಗುತ್ತೆ. ನಾವು ಭಾರತೀಯ ಜನತಾ ಪಕ್ಷ ಎಲ್ಲರೂ ಕೂಡ, ಇದು ಪಕ್ಷಾತೀತವಾಗಿ ನಾವು ಹೇಳ್ತಾ ಇರೋದು, ನಾವೆಲ್ಲ ಒಟ್ಟಿಗಿದ್ದೇವೆ, ನಾವೆಲ್ಲ ಈ ಜನಗಳು ಒಟ್ಟಿಗಿದ್ದೇವೆ. ನಾವಂತೂ ಇದನ್ನ ಅನ್ಯಾಯ ಆಗೋದಕ್ಕೆ ಬಿಡಲ್ಲ. ಇದು ಒಂದು ಭಾವನೆಗಳ ಮೇಲೆ ಆಟ ಆಡೋದು ಬೇಡ. ಅವ್ರು ಯಾರೇ ಆಗಿರ್ಲಿ, ಖಾಸಗಿಯವರಾಗಿರ್ಲಿ, ಬೇರೆ ಯಾರೇ ಆಗಿರ್ಲಿ.
ಅಲ್ಲ ಸರ್, ಒಂದು ಸೆಕೆಂಡ್ ಸರ್. ಒಂದು ಪ್ರಶ್ನೆ ಸರ್. ಈಗ ಇದು ಈ ಕೃತ್ಯ ನಡೆದು 5 ದಿವಸ ಆಗಿದೆ. ಅವ್ರನ್ನ ಇದುವರೆಗೂ ಕಾನೂನು ಕ್ರಮ ಜರುಗಿಸಿಲ್ಲ. ಅವ್ರೇನು ಏನು ಹೊರಗಡೆ ಇರಲ್ಲ, ಸಿರಾದಾರೆ. ಅಷ್ಟೊಂದು ಪ್ರಭಾವಿನ ಆ ವ್ಯಕ್ತಿ, ಇದುವರೆಗೂ ಯಾಕೆ ಕ್ರಮ ತಗೊಂಡಿಲ್ಲ ಅವರು? ಮನೆ ಇಲ್ಲೇ ಇದೆ, ಹತ್ರದಲ್ಲೇ ಇದೆ, ಸುಮ್ಮನೆ ನೋಟಿಸ್ ಕೊಟ್ಟಿದೀವಿ ಅಂತ ಹೇಳ್ತಾರೆ.
ಇಲ್ಲೇ ಓಡಾಡ್ತಾ ಇರ್ತಾರೆ, ಶಿರಾದಾಗೆ ಓಡಾಡ್ತಾ ಇರ್ತಾರೆ ಇಲ್ಲೇ ಎಲ್ಲ.
ಅಷ್ಟೊಂದು ಪ್ರಭಾವಿ ವ್ಯಕ್ತಿನ ಆತ ಅಂತ ಅಷ್ಟೊಂದು ಏನೋ ಅಧಿಕಾರಿಗಳೇನೋ ಕುಮ್ಮ ಕೊಡ್ತಿದಾರೆ ಅವ್ರಿಗೆ ಏನಾದ್ರು?
ಈಗ ನಾನು ಹೇಳೋದು, ಈ ಜನಗಳ ಕೋಪ, ಅವರು ಶಾಂತವಾಗಿದ್ದಾರೆ, ಅರ್ಥ ಆಯ್ತಲ್ಲ?
ಸರ್ ಸಮಾಧಾನ ಮಾಡಿದೀವಿ ಸರ್.
ಅವರು
ನಿಮಿಷ ಅಣ್ಣ ಅಣ್ಣ ಅಣ್ಣ.
ನಿಮ್ಮಂತರ ವಿಶ್ವಾಸ ಇದೆ, ಹಂಗಾಗಿ ಸಮಾಧಾನ ಇದೆ ಅಷ್ಟೇನೆ.
ಶಾಂತವಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಕೆರಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಿಮ್ಮ ಕರ್ತವ್ಯ ಇದೆ, ಕೂಡಲೇ ಅವ್ರ ಮೇಲೆ ಪನಿಷ್ಮೆಂಟ್ ಏನು ನಿಮ್ಮ ಕಾನೂನು ಪ್ರಕಾರ ಕ್ರಮ.
ಇವತ್ತು ಶಿರಾ ತಾಲೂಕಿನ ಕೋಟೆ ಗ್ರಾಮದ ಬೂದಿನ್ನೆಯಲ್ಲಿ ಇವತ್ತು ಏನು ಮಶಾಣನ ಧ್ವಂಸ ಮಾಡಿದ್ದಾರೆ. ಇವತ್ತು 5-6 ತಲೆಮಾರಿನ ಕಾಲದಿಂದಂಥ ಇವತ್ತು ಸಮಾಧಿಗಳು ಇಲ್ಲಿ ಉಣ್ಕೊಂಬಂದಿರೋ ಅಂಥ ಜಾಗ ಇದು. ಕೋಟೆ ಬೂದಿನ್ನೆ ಅಂದರೆ ಇವತ್ತು ಸಮಾಧಿಗೆ ಹೆಸರುವಾಸಿಯಾದಂಥ ತಾಲೂಕಲ್ಲಿ ಹೆಸರುವಾಸಿ. ಯಾರೇ ಒಂದು ಇಲ್ಲಿ ಕೋಟೆಯಲ್ಲಿ ಸತ್ತರೆ ಕೋಟೆ ಬೂದಿನಲ್ಲಿ ಅಲ್ಲಿ ಹೆಣ ಉಣ್ತಾರೆ ಅಂತ ಎಲ್ಲರಿಗೂ ತಾಲೂಕಲ್ಲಿ ಹೆಸರುವಾಸಿ.
ಇಡೀ ಸಿರಾನೇ ಸಿರಾನೇ ಉಣ್ತಾರೆ ಸರ್.
ಆದರೆ ಇವತ್ತು ನಾನಾದ್ರೂ ಹೇಳೋದಷ್ಟೇ, ಕೋಟೆ ಒಬ್ಬರೇ ಇಲ್ಲಿ ಬಂದು ಯಾರೂ ಉಣಲ್ಲ. ಇಡೀ ತಾಲೂಕಿನ ಟೌನ್ನವ್ರು ಏನಿದ್ದಾರೆ ಎಲ್ಲ ಸಮಾಜದ ಮುಖಂಡರೂ ಸಹ ತಾಮಂದಿಲ್ಲಿ ಸಮಾಧಿ ಮಣ್ಣು ಮಾಡೋಗ್ತಾರೆ. ಆದರೆ ಈ ದಿವಸ ಯಾರೋ ಪುಡಾರಿಗಳು ಇವತ್ತು ಏನು ಬಂದು ಇಳ್ಳುವಾಗಲೂ ನೈಟ್ ಒಂದು ನೈಟೇ JCBಗಳು ಟಿಪ್ಪರ್ಗಳು ತಂದು ಇವತ್ತು ಏನು ಮಸೂದಿಗಳನ್ನು ಧ್ವಂಸ ಮಾಡಿದ್ದಾರೆ, ಸಮಾಧಿಗಳನ್ನ ಏನು ಧ್ವಂಸ ಮಾಡಿದ್ದಾರೆ.
ಸಮಾಧಿ
ಇವತ್ತು ನಾನು ನೋಡಿದಾಗ ಇವತ್ತು 2 ತಿಂಗಳು 3 ತಿಂಗಳು ಊಣಿರೋಂಥ ಹೆಣಗಳು JCBಗೆ ಸಿಕ್ಕಿ ಈ ಕಡೆ ಹೊರಗಡೆ ತೆಗೆದಾಕಿದ್ದಾರೆ. ಇವತ್ತು ಯಾರೋ ಕೋಟೆ ಮೊನ್ನೆ ಇಲ್ಲಿಗೆ 2 ತಿಂಗಳಲ್ಲಿ ಸತ್ತಿರೋಂಥ ಇವತ್ತು 2-3 ಹೆಣಗಳು ಇವತ್ತು ಹೊರಗಡೆ ಬಿದ್ದಿದ್ದಾವೆ. ಆದರೆ ನಾನಾದರೂ ಕೇಳೋದಿಷ್ಟೇ, ಇವತ್ತು ನಮ್ಮ ತಾಲೂಕಿನ ಆಡಳಿತ ಅಧಿಕಾರಿಗಳು ಏನಿದ್ದೀರಾ, ತಾಲೂಕು ದಂಡಾಧಿಕಾರಿಗಳು ಏನಿದ್ದೀರಾ, ಇವತ್ತು ಸಿರಾ ತಾಲೂಕಿನ DYSP ಸಾಹೇಬರು ಏನಿದ್ದೀರಾ, ತಾಲೂಕು ಇನ್ಸ್ಪೆಕ್ಟರ್ಗಳು ಏನಿದ್ದಾರೆ, ಕೂಡಲೇ ಬೇರೆ ಥರ ಈ ತಿರುಕಂಬದಕ್ಕಿಂತ ಮುಂಚೆಯಾಗಿ ಇದನ್ನು ಕೂಡಲೇ ಗಮನ ಕೊಟ್ಟು ಇದನ್ನು ಕೋಟೆ ಜನಕ್ಕೆ ಗಮನ ಹರಿಸ್ಕೊಡ್ಬೇಕು. ಗಮನ ಹರಿಸಿ ಇವರಿಗೆ ಕೋಟೆ ಜನಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತಲಾದರೂ ಈ ಏನು ಇವತ್ತೆಲ್ಲ ಈ ಧ್ವಂಸ ಮಾಡಿದ್ದಾರೆ, ಯಾರೇ ಕಾನೂನಲ್ಲಿ ಎಷ್ಟೇ ದೊಡ್ಡರಾಗಿರಲಿ ಅವರಿಗೆ ಕಾನೂನಲ್ಲಿ ಶಿಕ್ಷೆ ಕೊಡಿಸ್ಬೇಕು ಅಂತಲಾದರೂ ನಾನಾದ್ರೂ ಇವತ್ತು ತಾಲೂಕು ಅಧಿಕಾರಿಗಳನ್ನ ನಾನು ಮನವಿ ಮಾಡ್ತೇನೆ.
ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕಣ್ಣ.
ಸರ್, ಯಾರು ಸರ್ ಮಾಡ್ರಿ ಈ ಥರ ನಿಮ್ಗೆ ಗೊತ್ತಿದೆಯಾ
ಇದು ಯಾರೋ ಅಂತೇನೂ ಗೊತ್ತಾಗ್ತಿಲ್ಲ. ಇದು JCB ಡ್ರೈವರ್ಗಳ್ನು ಮತ್ತು ಈ ಟಿಪ್ಪರ್ ಡ್ರೈವರ್ಗಳ್ನು ಟ್ರ್ಯಾಕ್ಟರ್ ಡ್ರೈವರ್ಗಳು ಕೇಳಿದ್ರೆ ಗೊತ್ತಾಗ್ತದೆ. ರಾತ್ರಿ ರಾತ್ರಿ ಅವ್ರು ಎಸ್ಕೇಪ್ ಆಗಿದ್ದಾರೆ, ಗಾಡಿಗಳ್ನ ತೊಗೊಂಡೋಗಿ ಎಸ್ಕೇಪ್ ಆಗಿದ್ದಾರೆ. ಈಗ ಅವ್ರು ಯಾರಿಗೆ ರಿಜಿಸ್ಟ್ರ್ ಮಾಡ್ಕೊಂಡು ಮಾರಾಟ ಆಗಿತ್ತೆ, ಅವು ಮಾರಾಟ ಮಾಡಿದ್ರೆ ತನಿಖೆಯಲ್ಲಿ ಗೊತ್ತಾಗ್ತೈತೆ ಯಾರಿಗೆ ಈ ಜಮೀನು ಮಾರಾಟ ಆಯ್ತು, ಮೊನ್ನೆ ಯಾರು ರಿಜಿಸ್ಟ್ರ್ ಮಾಡ್ಕೊಂಡಿದ್ದಾರೆ ಅದು ಗೊತ್ತಾಗ್ತೈತೆ. ಇದು ಪುರಾತನ ಕಾಲದ್ದು, ಈ ಕಾಲದ ನೆನ್ನೆ ಮೊನ್ನೆನ ಉಣಿದ್ರೆ ಬಿಡಪ್ಪ ಏನಪ್ಪ ಅನ್ಬೋದಾಯ್ತು. ಇವತ್ತು 300 ವರ್ಷ 400 ವರ್ಷಗಳ ಇತಿಹಾಸ ಇರೋಂಥ ಸಮಾಧಿಗಳನ್ನ ಧ್ವಂಸ ಮಾಡಿರೋದು ಕಾನೂನಲ್ಲಿ ಅಪರಾಧ. ನಿಜವಾಗ್ಲೂ ನಾನಾದರೂ ಹೇಳೋದಷ್ಟೇ, ಇವತ್ತು ಏನು ನಮ್ಮ ತಾಲೂಕಿನ ಅಧಿಕಾರಿಗಳಿಗೆ ಮನವಿ ಮಾಡ್ತೇನೆ, ಕೂಡಲೇ ಈ ಕಡೆ ಇವತ್ತೇನು ಇವತ್ತು ಜಿಲ್ಲೆಗೆ CM ಬರೋದ್ರಿಂದ ಇವತ್ತು ಬರೋಕ್ಕೆ ನೀವು ಯಾರಿಗೂ ಆಗಿಲ್ಲ. ನೀವಾದರೂ ಸಾಯಂಕಾಲ ನಾವು ಬೆಳಗ್ಗೆನೇ ಬಂದು ಈ ಕಡೆ ಗಮನ ಹರಿಸಿ ಕೂಡಲೇ ಈ ಕೋಟೆ ಜನಕ್ಕೆ, ಸಿರಾ ತಾಲೂಕಿನ ಜನತೆಗೆ ನ್ಯಾಯ ಕೊಡಿಸ್ಬೇಕು ಅಂತಲಾದರೂ ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೇನೆ.
ಸರ್? 24 ಗಂಟೆ ಆಗಿದೆ ಇದಾಗಿ, ಇದುವರೆಗೂ ಯಾವ ಅಧಿಕಾರಿಗಳು ಬಂದಿಲ್ವಾ?
ಬಂದಿದ್ರು ನಿನ್ನೆ.
ಇದು ಯಾರು RIಗೂ ಸೆಕ್ರೆಟರಿಗಳು ಕಳಿಸಿದ್ರಂತೆ, ತಾಲೂಕು ದಂಡಾಧಿಕಾರಿಗಳು ಬಂದಿಲ್ಲ, ತಿರ್ಗಾ DYSP ಸಾಹೇಬರು ಬಂದಿಲ್ಲ.
ಆರೇ ಬಂದಿಲ್ಲ, MLA ಬಂದಿಲ್ಲ.
ಇವತ್ತು ತಾಲೂಕಿನ ಕ್ಷೇತ್ರದ ಶಾಸಕರು ಬಂದು ಕೂಡಲೇ ನಾನು ಅವ್ರಿಗೆ ಮನವಿ ಮಾಡ್ತೇನೆ, ತಾಲೂಕಿನ ಶಾಸಕರಿಗೆ ಇವತ್ತು ದೆಹಲಿ ಪ್ರತಿನಿಧಿ ಜಯಚಂದ್ರ ಸಾಹೇಬರು ಏನಿದ್ದಾರೆ, ಇವತ್ತು ಕೂಡಲೇ ಸ್ಪಾಟಿಗೆ ಹೋಗಿ ನೀವು ಇವತ್ತೇ ನ್ಯಾಯ ಕೊಡಿಸ್ಕೊಡ್ಬೇಕು ಅಂತಲಾದ್ರೂ ನಾನು ಈ ಮಾಧ್ಯಮದ ಮುಖೇನ ಅವರಿಗೆ ಮನವಿ ಮಾಡ್ತೇನೆ.
ಇದು ನಮ್ಮ ಅಪ್ಪನ ಸಮಾಧಿ. ಹಬ್ಬದ ದಿವಸ ಬಂದು ನಾನು ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ನೋಡಿದ್ರೆ ಬಂದರೆ ಇಲ್ಲಿ ಸಮಾಧಿನೇ ಇಲ್ಲ. ಅಲ್ಲಿ ಕಿತ್ತಿ ನಮ್ಮ ಅಪ್ಪನ ಹೆಣನ ಅಲ್ಲಿ ಹಾಕಿದ್ದಾರೆ. ಇವ್ರು ಎಷ್ಟು ಕೋರಿಗಳು, ಇವ್ರು ಹಿಂದೂಗಳು ಏನು ಬೇರೆಯವ್ರಿಗೆ ಹುಡ್ತಾರೋ, ಇವರು ಮನುಷ್ಯರು ಬೇರೆಯವ್ರಿಗೆ ಹುಡ್ತಾರೋ? ಮನುಷ್ಯತ್ವ ಐತಿಯೇ ಇಲ್ವಾ ಇವ್ರಿಗೆ?
ಎಷ್ಟು ದಿನ ಆಯ್ತು ನಿಮ್ಮ ಅಪ್ಪ ಡೆತ್ ಆಗಿ?
ನಮ್ಮಪ್ಪ ಡೆತ್ತಾಗಿ 6 ತಿಂಗಳಾಯಿತು. ನಾನು ಮನೆ ಹಬ್ಬದ ದಿವಸ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದೀನಿ. ಇವತ್ತು ಬಂದರೆ ಇಲ್ಲ ಆಗಲೇ ಗುಡ್ಡೆ.
ನಿಮ್ಮ ಅಪ್ಪದೇನ ಅದು ಇದು ಬಾಡಿ?
ಹಾಂ, ನಮ್ಮ ಅಪ್ಪರದೇ ಅದು ಬಾಡಿ ಕಿತ್ತಾಕ್ ಹಾಕಿದ್ದಾರೆ ಅಲ್ಲಿಗೆ. ನಾಯಿನಾರೆಲ್ಲ ಕಿತ್ಕೊಂಡು ತಿಂತಿದ್ದಾವೆ. ಅದು ಯಾರು ಹಾಕಿದ್ದಾರೋ, ತಾಲೂಕು ಆಡಳಿತ ಆಗಲಿ ನಗರಸಭೆ ಆಗಲಿ ಯಾರೂ ಏನು ಕ್ರಮ ಕೈಗೊಂಡಿಲ್ಲ. ನ್ಯಾಯ ಬೇಕು ನನಗೆ. ಇಲ್ಲ ನನ್ನನ್ನು ಇಲ್ಲೇ ಉಣಿಸ್ಬಿಡ್ರಿ ಎಲ್ಲರೂ. ನಾನು ಇಲ್ಲೇ ಸತ್ತವ್ರು ನನ್ನಿಲ್ಲೆಲ್ಲ ಉಣ್ಬೇಕು. ನಮ್ಮ ಅಪ್ಪಂದೇ ಇಲ್ಲ ಇವತ್ತು, ನಾಳೆ ನಾನು ಸತ್ರ ನಂದೆಲ್ಲ ಉಣ್ಬೇಕು ನಾವು. ಇವ್ರೇನು ಮಾಡ್ತಾರೆ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಏನೇನು ಮಾಡ್ತಾವ್ರೆ?
ಹಾಸನ ಜಿಲ್ಲಾದ ಮದುವೆ, ಗೃಹ ಪ್ರವೇಶ, ನಾಮಕರಣ ಹಾಗೂ ಪಾರ್ಟಿ ಸೇರಿ ಯಾವುದೇ ಶುಭ ಸಮಾರಂಭಗಳಿಗೆ ಜೀನಿ ಕಂಪನಿ ಉತ್ತಮ ಹಾಗೂ ಪರಿಶುದ್ಧವಾದ ಮಿನರಲ್ ವಾಟರ್ ತಲುಪಿಸಲಿದೆ. Hotel, cafe, bar and restaurant, bakery, provision store, super market, medical, juice centre, catering ಸರ್ವಿಸ್ನವರಿಗೆ ಪರಿಶುದ್ಧ ಜೀನಿ ಮಿನರಲ್ ವಾಟರ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಬೇಕಿದ್ದಲ್ಲಿ ಈ ಕೂಡಲೇ ಸಂಪರ್ಕಿಸಿ 7624931166.